ಆದ ಬಸವರಾಜ್ ಹಡಗಲಿಯವರೇ ಹಾಗೂ ಮಾತೃ ಆ, ಸ್ವರೂಪನಾದ ಸುಹಾಸಿನಿ ಅಮ್ಮನವರೇ, ಆ, ಅಣ್ಣನ ಸ್ವರೂಪನಾದ ಡಾಕ್ಟರ್ ದೀಪಕ್ ಅವರಿಗೆ ನನ್ನ ಆ, ಹೃತ್ಪೂರ್ವಕವಾದ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸುತ್ತೇನೆ ಮೊದಲಿಗೆ.
ಸ್ವರೂಪರಾದ
ಮತ್ತು ಈ ಲೋಕದಲ್ಲಿ ನಾವು ಸ್ವರ್ಗಲೋಕ ನರಕಲೋಕ ಅನ್ನೋದು ಯಾವುದೂ ನೋಡಿಲ್ಲ. ಎರಡು ತಿಂಗಳಿಂದ ಮಕ್ಕಳು ರಜಾ ಬಂದಿತ್ತು, ಎಲ್ಲ ನಾವು ಹೋಗೋಣಮ್ಮ ಎಲ್ಲ ನಾವು ಹೋಗೋಣಮ್ಮ ಅಂತ ಇದ್ರು, ಎಲ್ಲೂ ಹೋಗಿರ್ಲಿಲ್ಲ ನಾನು. ಆ, ಇದೊಂದು ಸದವಕಾಶ ಸಿಕ್ತು ಯಾ ಸಾವಿತ್ರಿ ಅಕ್ಕನವರಿಂದ. ಆ, ಈ ಸ್ವರ್ಗಕ್ಕೆ ಸಮಾನವಾದ ಈ ಕೃಷ್ಣಾಶ್ರಮ ಆ, ನನಗೆ ಭಾಳ ತುಂಬ ಸಂತೋಷ ಆಯಿತು ಇಲ್ಲಿ ಒಳಗೆ ಬಂದಿದ್ದಕ್ಕೆ. ಎಂಟ್ರಿ ಆಗಿದ ತಕ್ಷಣ ಆ, ನಾವು ಟಿ ವಿಯಲ್ಲಿ ಎಲ್ಲ ನೋಡ್ತಾ ಇದ್ವಿ, ಈ ಆ, ಮಹಾಭಾರತ ರಾಮಾಯಣ ಟೈಮಲ್ಲೆಲ್ಲ ಆಶ್ರಮಗಳು ಈ ಥರ ಇತ್ತು ಅಂತ. ಕಣ್ಣಾರೆ ನಾವು ಒಂದು ಒಂದು ಇದು ಇದು ಇಷ್ಟು ವರ್ಷದಲ್ಲಿ ಒಂದು ಆಶ್ರಮನ ನೋಡಿಲ್ಲ. ಇಟ್ಟಿದ ತಕ್ಷಣ ಏನೋ ಒಂಥರ ಒಳಗೆ ಬರ್ತಾ ಇದ್ದಂಗೆ ಈ ಗಿಡಗಳ ಹವಾಗುಣ ಮತ್ತು ಈ ಮರಗಳದು ಶಕ್ತಿ ಮತ್ತು ನಿಮ್ಮ ಆ, ಶ ಗುರುಗಳ ಆ, ಎಲ್ಲ ನೋಡ್ಬಿಟ್ಟು ತುಂಬ ಯಾವುದೋ ಒಂದು ಲೋಕಕ್ಕೆ ಎಂಟ್ರಿ ಕೊಟ್ಟಂಗಾಯ್ತು ಗುರೂಜಿಯವರೇ.
ಬೋಧನೆ.
ಆಮೇಲೆ ಈ ಇನ್ನು ಯೋಗಕ್ಕೆ ಅದಕ್ಕೆ ಬಂದರೆ ಒಂದು ಪ್ರಾಣಾಯಾಮ ಆಗಲಿ, ಒಂದು ವಾಕಿಂಗ್ ಎಕ್ಸಸೈಸ್ ಆಗಲಿ, ಮತ್ತು ನಾವು ಈ ಆ, ಈ ನಿನ್ನೆ ಫೇ ಮಖದ್ದು ಫೇಸಿಂಗ್ ಎಕ್ಸಸೈಸ್ ಮಾಡ್ಸೋದಲ್ಲ, ಅದು ನಾವು ಇದುವರೆಗೂ ಒಂದಿಸಕ್ಕೂ ನಾವು ಟ್ರೈ ಕೂಡ ಮಾಡಿಲ್ಲ, ಮಾಡಲೂ ಇಲ್ಲ.
ಫೇಸಿಯಲ್ ಫೇಸಿಯಲ್
ಬಟ್ ನಾನು ಒಂದು ಕ್ಯಾಂಪ್ ಒಂದು ಒಂದು ಸೆಟ್ಟಿಂಗ್ಗೆ ಚಕ್ರ ಬ್ರೀತಿಂಗ್ ಅನ್ನೋ ಇದಕ್ಕೆ ಫೈವ್ ಹಂಡ್ರೆಡ್ ರುಪೀಸು, ಬರೀ ಜಸ್ಟ್ ಟೂ ಅವರ್ಸ್ ಚಕ್ರಗಳು ಹೇಳ್ಕೊಟ್ಟಿದ್ರು ಅಷ್ಟೇ. ಅಂದರೆ ಅವ್ರಿಗೂ ನಮಗೂ ಸಂಪರ್ಕನೇ ಇಲ್ಲ. ಕುತ್ಕೊಂಡ್ವಿ, ಹೋದ್ವಿ, ಎರಡು ಅವರಲ್ಲಿ ಹೇಳ್ಕೊಟ್ಬಿಟ್ರು, ಒಂದು ಪೇಪರ್ ಕೊಟ್ಬಿಟ್ರು, ಇದು ಪ್ರಾಕ್ಟೀಸ್ ಮಾಡ್ತಾ ಇರಿ ನಿಮಗೆ ಬಂದ್ಬಿಡುತ್ತೆ ಅಂದರು. ಬಟ್ ನನಗೆ ಕಲ್ತ್ಕೊಂಡ್ವಿ. ಬಟ್ ಈ ಥರ ಆತ್ಮೀಯತೆ ಮತ್ತು ಒಬ್ರಿಗೊಬ್ರು ಸ್ಪ ಸ್ಪಂದಿಸೋ ಮಾತು ಮತ್ತು ನಮ್ಮಲ್ಲಿರೋ ದುಃಖಗಳನ್ನು ಹೇಳ್ಕೊಳ್ಳುವ ಈ ಸಮಾಜದಲ್ಲಿ ನಮ್ಮ ದುಃಖ ಯಾರೂ ಕೇಳಲ್ಲ, ಎಲ್ಲ ಅವ್ರವ್ರದ್ದೇ ಇರುತ್ತೆ. ಅಂಥದ್ರಲ್ಲಿ ನಿಮ್ಮ ತ- ನೀವು ರಷ್ಯಾಗೆ ಹೋಗೋರು ಕೆಲವರು ಏ I am going Russia ಅಂತ ಮಾತುಗಳು ಕೂಡ ಕೇಳಲ್ಲ ನಮ್ದಲ್ಲಿ, ನಮ್ಮ ನಮ್ಮಲ್ಲಿ ಯಾರೇ ಆಗಲಿ. ಅಂಥದ್ರಲ್ಲಿ ನೀವು ನಿಮ್ ನಿಮ್ ಸಾವಿರ ಇರುತ್ತೆ, ನೀವೇ ಹೇಳಿದ್ರಲ್ವ ಸ್ವಾಮಿ, ಎಲ್ಲರಿಗೂ ಅವ್ರವ್ರದ್ದು ಇರುತ್ತೆ. ಅಂಥದ್ರಲ್ಲಿ ಕು- ಕುಳಿತುಕೊಂಡು ಎಲ್ಲರೂ ಒಬ್ಬೊಬ್ರದ್ದು ನೀವು ವಿಶ್ಲೇಷಿಸಿ ಅದಕ್ಕೆ ತಕ್ಕ ಪರಿಹಾರ ಕೊಡುವಂಥ ಸಮಾಧಾನ, ಸೇವಾ ಮನೋಭಾವ ಯಾರಿಗೂ ಬರೋದಿಲ್ಲ. ಅದಕ್ಕೆ ಎಲ್ಲರಿಗೂ ನಿಮ್ಮ ಕುಟುಂಬದವರಿಗೆ ನನ್ನ ಕಡೆಯಿಂದ ಎಲ್ಲರಿಗೂ ಒಂದ್ಸರಿ ಚಪ್ಪಾಳೆ ಹೊಡಿಬೇಕು. ಮತ್ತು ಆ, ಮತ್ತು ನಾವು ಈ ಆ, ಈ ಪ್ರಾಣಾಯಾಮ ನೀವು ಹೇಳಿದ್ರಲ್ಲ, ನಾವು ಈ ಥರ ಮಾಡಬೇಕು ಅಂತ, ಅದು ನಾವು ಇಲ್ಲಿ ಕಲ್ತು ಬಿಟ್ಟು ಬಿಟ್ಬಿಟ್ರೆ ಅದು ನಮಗೆ ಉಪಯೋಗ ಆಗಲ್ಲ. ಮತ್ತು ನಾವು ಮನೆಗೆ ಹೋಗಿ ಅದನ್ನು ಸಾಧನ ಮಾಡಬೇಕು. ಮತ್ತೆ ನೀವು ಇವತ್ತು ಬೆಳಗ್ಗೆ ನಮಗೆ ಧ್ಯಾನ ಮಂದಿರ ಕರ್ಕೊಂಡು ಹೋಗಿದ್ರಿ. ನಾವು ಒಂದ್ ದಿವಸಕ್ಕೂ ಪಿರಮಿಡಲ್ಲಿ ಕುತ್ಕೊಂಡಿದೀವಿ ಅಷ್ಟೇ, ಆ, ದೇವಸ್ಥಾನಗಳಲ್ಲಿ ಹೋದ್ರೆ. ಈ ಥರ ಧ್ಯಾನ ಮಂದಿರ ಅಂತೂ ನಾವು ಒಳಗಡೆ ಹೋಗಿದ ತಕ್ಷಣ ಆ, ಒಂಥರ ಒಳಗೆ ಹೋಗಿದ ತಕ್ಷಣ ಏನೋ ತಕ್ಷಣ ನಮ್ಮ ಮುಂದೆ ಪ್ರತ್ಯಕ್ಷ ಆಗುತ್ತಲ್ಲ, ದೇವರಿದ್ರೆ ಪ್ರತ್ಯಕ್ಷ ನಮ್ ನಮ್ಮ ಮನ್ಸು ನಾವು ನಾವು ಯಾವ ಥರ ಅನಸ್ ಅನ್ಕೊಂತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅಲ್ಲಿ ಕುತ್ಕೊಂಡಿದ್ದಾಗ ನಿಮ್ಮ ನೀವು ನಮಗೆ ಕಣ್ಣಿನ ನೋಟ ನೋಡು ಅಂತ ಹೇಳಿದ್ರಿ. ಆ ನೋಡುವಾಗ ಮತ್ತೆ ತಲೆ ಮೇಲೆ ಒಂದೊಂದು ಒಬ್ಬೊಬ್ರಿಗೂ ಕೈ ಇಟ್ಟು ಅದು ನಾವು ತಗೊಳ್ಳುವಾಗ ಅದು ಅನುಭವಿಸುವಾಗೆ ತಿಳಿಯುತ್ತೆ. ಪ್ರತಿಯೊಂದು ಮತ್ತೆ ಆಹಾರದಲ್ಲಾಗಲಿ ಮತ್ತೆ ನಮಗೆ ವ್ಯವ ಮಲಗುವ ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಅವರು ನೀವು ಯಾವ ಥರ ನಮ್ಮನ್ನು ಅಂದ್ಕೊಂಡಿದ್ರೆ ಅಂದರೆ ಅವರು ಮನುಷ್ಯರೇ, ಅವ್ರಿಗೂ ಒಂದು ಹಾಸಿಗೆ ಬೇಕು, ಒಂದು ಬೆಡ್ಶೀಟ್ ಬೇಕು, ಮತ್ತು ಕ್ಲೀನಾಗಿರೋ ಸ್ವಚ್ಛತೆ ಕಾಪಾಡ ಸ್ವಚ್ಛತೆ ಅಂತೂ ತುಂಬ ಕಾಪಾಡ್ಕೊಂಡು ಬಂದಿ ಬಂದಿದೆ. ಮತ್ತು ನೀರು ನೀರಿನ ಪ್ರಾಬ್ಲಮ್ಮೇ ಇಲ್ಲ, ಯಾರೆಷ್ಟು ಬೇಕಾದ್ರೂ ಸ್ನಾನ ಮಾಡ್ಬೋದು. ಮತ್ತು ಬಿಸಿಲು ಬಿಸಿನೀರು ಬೇಕು ಅನ್ನೋದು ಇದು ಕೂಡ ಬೇಡ. ಅದಷ್ಟಕ್ಕದೇ ಈ ಆಶ್ರಮ ಹೆಂಗಿದೆ ಅಂದರೆ ಆಟೋಮೆಟಿಕ್ ಆಗಿ ಬಿಸಿನೀರು ಬರುತ್ತೆ, ರಾತ್ರಿ ಹೊತ್ತು ಪ್ರಶಾಂತತೆ ತಣ್ಣ ತಣ್ಣಗೇನು ಕೊಡುತ್ತೆ. ಈ ಥರ ನಾನೇನು ಅಂತ ಡಿಸೈಡ್ ಮಾಡಿದ್ದೀನಿ, ಅಲ್ಲಿ ಇಲ್ಲಿ ವಂಡರ್ಲ್ಯಾಂಡು, ಮೈಸೂರು, ಗೋಲ್ ಗುಂಬಸ್ಸು ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡ್ಕೊಂಡ್ ಬರ್ತೀವಿ. ಇನ್ಮೇಲೆ ಏನು ಮಾಡಿದ್ದೀವಿ, ಡಿಸೈಡ್ ಮಾಡಿದ್ವಿ, we should not go anywhere. ತ ಇದು ನಮಗೆ ಅಪ್ಪ ಅಮ್ಮ ಇಲ್ಲ, ಸೊ ತವರು ಮನೆ. ಯಾಕೆಂದ್ರೆ ತಾಯಿ ಥರ ಅಮ್ಮ ನೋಡ್ಕೊತಾರೆ, ತಂದೆ ಥರ ನೀವು ನೋಡ್ಕೊತೀರಾ. ಮತ್ತೆ ನಾವೇನಾದ್ರು ತಪ್ಪು ಮಾಡಿದ್ರೆ ಹಿಂಗಲ್ಲೋ ಹಂಗ್ ಮಾಡ್ರೋ ಅಂತೀರಾ, ಎಲ್ಲ ಥರನೂ ಹೇಳ್ಕೊಡ್ತೀರಾ. ಯಾಕೆ ನಾವಿಲ್ಲಿ ಬರಬಾರ್ದು? ಯಾಕೆಂದ್ರೆ ಊಟನೂ ಹಾಕ್ತೀರಾ, ಪ್ರೀತಿನೂ ತೋರಿಸ್ತೀರಾ, ಜೊತೆಗೆ ನಮ್ಗೆ ಆರೋಗ್ಯ ಭಾಗದ ಸೂಚನೆಗಳು ಕೊಡ್ತೀರಾ. ವಿತೌಟ್ ಏನು ಪದೇ ಪದೇ ಹೋಗಿ ಡಾಕ್ಟರ್ ಹತ್ರ ಹೋಗಿ ದುಡ್ಡು ಕೊಟ್ಟರೆ ಮಾತ್ರೆ ಕೊಡ್ತಾರೆ, ಇಂಜೆಕ್ಷನ್ ಕೊಡ್ತಾರೆ, ಅದ್ರಲ್ಲ. ಬಟ್ ನೀವು ಈ ಥರ ನಮಗೆ ಟಿಪ್ಸ್ ಕೊಡ್ತೀರಾ. ನಾನು ಅದಕ್ಕೆ ಡಿಸೈಡ್ ಮಾಡಿದ್ದೀನಿ ಏನಂತ ಗುರುಗಳೇ, ಇನ್ಮೇಲೆ ಬರೋದಾದ್ರೆ ಇಲ್ಲೇ ಬಂದು ನಮ್ದು ಏನಿದೆಯೋ ನಮ್ಮ ಪ್ರಾಬ್ಲಮ್ಮು ತೊಳ್ಕೊಳ್ಳೋಣ, ಅಲ್ಲೂ ಇಲ್ಲೂ ಹೋಗಿ ಹೇಳ್ಕೊಳ್ಬಾರ್ದು. ದೇವರು ನಾವು ದೇವ್ರು ನೋಡೋಕ್ಕಾಗಲ್ಲ ಗುಡಿ, ಇಲ್ಲಿ ದೇವ್ರು ನಮ್ಗೆ ಕಾಣಿದ್ದಾನೆ, ಸೊ ನಾವು ಇಲ್ಲೇ ಬರಬೇಕು ಅಂತ ಡಿಸೈಡ್ ಮಾಡ್ತೀನಿ. ಇಷ್ಟು ಮಾತು ಹೇಳಿ ನನ್ನ ಮಾತುಗಳು ಮುಳುಗ್ ಮುಗಿಸ್ತೀನಿ ಸ್ವಾಮಿ.
ರಿಯಲಿ ಅಮ್ಮ, ನಿಮಗೆ ಹೇಳ್ತೀನಲ್ಲ, ನಿಮ್ಮ ಜೀವನ ಭಾಳ ರೋಷ ಹೋದಾಗ, ಬೇಜಾರಾದಾಗ ಸುಮ್ಮನೆ ಒಂದು ನಾಲ್ಕು ದಿವಸ ಬಂದುಬಿಡಿ ಅಷ್ಟೇ. ರಿಯಲಿ ನಿಮಗೆ ತವ್ರ ಮನೆ ಇದು, ರಿಯಲಿ ತವ್ರ ಮನೆ, ರಿಯಲಿ ಹಾಂ ರಿಯಲಿ ತವ್ರ ಮನೆ.
ಹೇಳದಲ್ಲ ಸ್ವಾಮಿ, ಖಂಡಿತ
ಯಾಕಂದರೆ ಇಲ್ಲಿ ನಿಮ್ಮನ್ನು ಒಬ್ಬ ಡಾಕ್ಟ್ರ್ ಆಗಲಿ, ನಿಮ್ಮನ್ನು ನೀವು ಹೆಚ್ಚು ಮಾತ್ರ ಹೋಗಿ ಕಟಪ್ ಅಂತಾರೆ, ನನ್ನ ನಡಿ ಅಂತಂತಾರೆ. ಯಾಕಂದ್ರೆ ಮತ್ತೆ ಹಿಂದೆ ಪೇಷಂಟ್ ಇರ್ತಾವೆ ಅವಕ್ಕೆ, ನಿಮ್ಮನ್ನು ಮಾತಾಡ್ಸ್ಕೊಡೋದಿಲ್ಲ ಅವರು.
ಹೌದು.
ಮತ್ತು ಯಾರು ಇಷ್ಟು ಸಮೀಪದಿಂದ ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಆಗೋದಿಲ್ಲ, ಹಂಚ್ಕೊಳ್ಳೋಕೆ ಆಗೋದಿಲ್ಲ. ಯಾವ ಗುರುಗಳು ನಿಮ್ಮನ್ನು ಹತ್ತಿರ ಕರ್ಸಲ್ಲ ಇಷ್ಟು.
ಅದಕ್ಕೆ ಹೇಳಿದ್ರಲ್ಲ ಅವರು, ನಂಬಿಕೆ ವಿಶ್ವಾಸ ಅಂದ್ರೆ
ಮತ್ತೆ ಅಮ್ಮ ಸಮಾಧಾನವಾಗಿ ಮಖ ಇಟ್ಕೊಂಡಿರ್ತಾರೆ. ಒಬ್ರು ಒಂದ್ಸರಿ ಬಡಿಸ್ಬಿಟ್ಟು ಬೇಜಾರ್ ಮಾಡ್ಕೊಂತಾರೆ. ಆ ತರ ಬೇಜಾರ್ ನಾವ್ ಈ ನಾಲ್ಕು ದಿನದಲ್ಲಿ ನಾವು ನೋಡ್ಲೇ ಇಲ್ಲ ಅಮ್ಮನ ಮಖದಲ್ಲಿ. ಒಂದು ಸ್ವೀಟ್ ಕೊಡೋದ್ರಲ್ಲಾಗ್ಲಿ, ಒಂದು ಬಡಿಸೋದ್ರಲ್ಲಾಗ್ಲಿ, ಅದು ಇಷ್ಟೇ ಆಗ್ಲಿ ನಮ್ಗೆ ಪ್ರೀತಿಯಿಂದ ಹೊಟ್ಟೆ, ಅದು ನಮ್ಗೆ ಇಷ್ಟು ಹೊಟ್ಟೆ ತುಂಬಿಡೋದು. ಅದೇ ನಾವು ಮನೇಲಿ ಇಷ್ಟು ತಿನ್ಲಿ, ಅಯ್ಯೋ ಯಾಕೋ ಹೊಟ್ಟೆ ಹಸ್ತಾ ಇದೆ ಇವತ್ತು, ಹೊಟ್ಟೆ ತುಂಬಾ ತಿಂದಿಲ್ಲ ಅಂತ ಅನ್ಸೋದು ಸ್ವಾಮಿ.
ಹೌದಮ್ಮ, ಹೌದು.
ನಿಜವಾಗ್ಲೂ ಇದು ಈ ಇಂತಹ ದೂರ ಹಳ್ಳಿಯಲ್ಲಿ ಒಂದು ಗುಳೇದ ಗುಡ್ಡದಲ್ಲಿ ಇಂಥ ಆಶ್ರಮ ಇದೆ ಅಂತ ನಾನು ಕಲ್ಪಿಸ್ಕೊಂಡು ಕೂಡ ಇರಲಿಲ್ಲ. ನಾನು ನನ್ನ ನಮ್ಮ ಸೌಭಾಗ್ಯ, ನಾವು ಮಾಡಿದ ಪೂಜಾ ಫಲ ಪುಣ್ಯ ಫಲದಿಂದ ನಾವು ಇಂಥ ಕಡೆ ಬರ್ತೀವಿ ಅಂತ ಕೇಳಿದ್ದೀನಿ ಮಾತು ಇದು.
ಕರೆಕ್ಟಮ್ಮ.
ಅದು ಮಾತು ಸತ್ಯ ಸ್ವಾಮೀಜಿ.
ಈಗ ನಾ ಹೇಳ್ತೀನಮ್ಮ, ಈಗ ನೀವೇನು ನಾಲ್ಕು ದಿವಸದಲ್ಲಿ ತೊಗೊಂಡಿದ್ದೀರಿ, ಇದು ಏನೂ ಅಲ್ಲಮ್ಮ, ಸುಮ್ಮನೆ ಇದೊಂದು ಝಲಕ್ ಅಂತ ಹೇಳಿದೆ ನಾನು.
ಹ್ಮ್
ರಿಯಲಿ ಇದ್ರದ ಪೂರ್ಣ ಸ್ವಾದ ಸವಿಬೇಕಂದ್ರೆ ಅಷ್ಟಾಂಗ ಯೋಗ ಅಂತ ಒಂದು ಕ್ಯಾಂಪ್ ಮಾಡ್ತೀವಿ ನಾವು. ಅಷ್ಟಾಂಗ ಯೋಗ ಕ್ಯಾಂಪ್ನೊಳಗೆ ಪತಂಜಲಿ ಮಹರ್ಷಿ ನಮ್ಮ ಬದುಕಿನೊಳಗೆ ಹೆಂಗಿರ್ಬೇಕಪ್ಪ, ಎಲ್ಲರೂ ಕೂಡ ಹೆಂಗೆ ಬ ಹೊಂದಾಣಿಕೆ ಮಾಡ್ಕೊಂಡು ಬದುಕಬೇಕಪ್ಪ ಅನ್ನೋದನ್ನು ಯಮ ನಿಯಮಗಳ ಮೂಲಕ ಇದು ಮಾಡಿದ್ದಾನೆ. ಅದನ್ನು ಗುರುಜಿಯವ್ರ ಬಾಯಿಂದ ಕೇಳಬೇಕು ನೀವು, ಅಷ್ಟು ಅದ್ಭುತ.
ಅಲ್ಲಿ ತಾವು ಆದಾಗ ನಮ್ಗೆ ಖಂಡಿತ ತಿಳಿಸ್ಬೇಕು ಸ್ವಾಮಿ.
ಅದಕ್ಕೆ ಹಾಂ ಅದಕ್ಕೆ ಒಂದು ಏಯ್ಟ್ ಡೇಸ್ ಕಾರ್ಯಕ್ರಮಕ್ಕೆ ಬರ್ರಿ, ಅಷ್ಟಾಂಗ ಯೋಗ ಕಾರ್ಯಕ್ರಮ, it is miraculous.
ಇನ್ಫಾರ್ಮ್ ಮಾಡಿ ಸ್ವಾಮಿ.
ನಿಮಗೆ ಹೊಸ ಮನುಷ್ಯರಾಗಿ ಕಳಿಸ್ತೀವಿ ನಾವು. ಇದು ನಿಮ್ಮ ಗಾಡಿ ಇರ್ತಾವೆ, ಟೂ ವೀಲರು ಫೋರ್ ವೀಲರ್ ಗಾಡಿ ಇರ್ತಾವೆ, ಮತ್ತು ಅವ್ರು ಕೆಟ್ಟರೆ ಗ್ಯಾರೇಜ್ ತೊಗೊಂಡೋಗಿರಲ್ಲ. ಆ ಗಾಡಿಗಿಂತ ಶ್ರೇಷ್ಠ ಈ ಗಾಡಿ. ಈ ಗಾಡಿ ಚೆನ್ನಾಗಿದ್ರೆ ಆ ಗಾಡಿ ಹೊಡಿಬೋದು, ಹೌದಲ್ಲ? ಅದಕ್ಕೆ ಈ ಗಾಡಿ ಕೆಟ್ಟಾಗ ದುರಸ್ತಿಗೆ ಎಲ್ಲಿ ಹೋಯ್ತೀರಿ? ಆ ಗಾಡಿ ಕೆಟ್ಟರೆ ಗ್ಯಾರೇಜಿಗೆ ಹೋಯ್ತೀರಿ. ಇದು ಒಂದು ಅದ್ಭುತ ಗ್ಯಾರೇಜ್. ಇದು ಎಂಥ ಗ್ಯಾರೇಜು? ಹ್ಯೂಮನ್ ಗ್ಯಾರೇಜ್ ಇದು. ಮನುಷ್ಯರ ತಲೆ ಕೆಟ್ಟರೆ ಅದು ರಿಪೇರಿ ಮಾಡ್ತದೆ. ಮನಸ್ಸು ಕೆಟ್ರ, ತಲೆ ಕೆಟ್ರ, ಆನಂತರ ಭಾವನೆಗಳೇ ಕೆಟ್ರ, ಆ ಶರೀರ ಕೆಟ್ಟರೆ ಕೂಡ ಇಲ್ಲಿ ಗ್ಯಾ ಈ ಗ್ಯಾರೇಜ್ನೊಳಗೆ ರಿಪೇರಿ ಆಗ್ತದೆ, ಹ್ಯೂಮನ್ ಗ್ಯಾರೇಜ್.
ಮತ್ತೆ ಇನ್ನೊಂದು ಸ್ವಾಮಿ, ಇಷ್ಟು ದಿವಸ ನಾನು ನನ್ನ ವಾರ ಜೊತೆ ಮಾತಾಡ್ತಾ ಇರ್ಲಿಲ್ಲ ನಿಜವಾಗ್ಲು. ಅಂದ್ರೆ ಕಲಹ ಬಂದೇ ಬರುತ್ತೆ ಮನುಷ್ಯ ಅಂದಮೇಲೆ. ಈ ಸ್ಥಾನ ಹೆಂಗಿದೆ ಅಂದ್ರೆ, ಈ ಕ್ಷಣದಲ್ಲಿ ಕರೆಕ್ಟಾಗಿ ಒಂದು ಮುಕ್ಕಾಲಲ್ಲಿ ಇಬ್ರು ಒಂದಾದ್ರು.
ಹೌದು.
ಒಂದೂವರೆ ತಿಂಗಳಿಂದ ಮಾತಾಡ್ತಾ ಇರ್ಲಿಲ್ಲ ನಾನು. ಆಯಮ್ಮ ಒಂದ್ ಕಡೆ ಮಕ ಮಾಡೋಳು, ನಾನು ಒಂದ್ ಕಡೆ ಮಕ ಮಾಡ್ಕೊಂಡಿದ್ದೆ. ನಿಜವಾಗ್ಲು ಪ್ರಸ್ತುತ ಪರಿಸ್ಥಿತಿ ನಾನು ಹೇಳ್ತಾ ಇರೋದು ಅದು ನಿಮ್ಮ ಬೋಧನೆ ಏನೋ ಸ್ವಾಮಿ, ಅದು ಯಾವ ಶಕ್ತಿ ಇದೆಯೋ ಏನೋ, ಇವಾಗ ನಾವಿಬ್ರು ಒಂದಾದ್ವಿ.
ನಿನ್ನೆನ ನಿನ್ನೆನ ಅಷ್ಟು ಬೇಜಾರಾಗಿದ್ರು. ನಮ್ಮ ಅತ್ತಿಗೆ ಕೂಡ ನಿನ್ನೆ ಊರಿಗೆ ಹೋಗ್ಬೇಕಂತ ಇದ್ರು ಸ್ವಾಮಿ. ಕೇಳ್ರಿ, ನಮ್ಮ ನಮ್ಮ ಅತ್ತಿಗೆ ಊರಿಗೆ ಹೋಗ್ಬೇಕಂತ ಇದ್ರು ನಿನ್ನೆಲ್ಲ.
ನಿನ್ನೆ ಊರ್ಗ್ ಹೋಗ್ಬಿಡ್ತಾನೆ ಹೋಗ್ಬಿಡ್ತೀನಿ ನಾನು, ನನ್ಗೆ ಬೇಜಾರಾಗ್ಬಿಟ್ಟಿದೆ ಅಂದೆ.
ಬೇಜಾರ್ ಬೇಜಾರ್ ಅಂತ ಇದ್ರು. ಒಂದ್ ಪ್ರೀತಿ ವಿಶ್ವಾಸ ಅಷ್ಟೇ ಅವ್ರಿಗೆ ಬೇಕಾಗಿರೋದು.
ಅಲ್ಲ, ನಿಮ್ದು ನೋಡಿ ಧ್ಯಾನ ಮಂದಿರದಲ್ಲಿ ತಲೆ ಇಟ್ಟ ಕ್ಷಣ ಪವರ್ ನಮಗ್ ತೋರ್ಸ್ಬಿಡ್ತು ಆಗ್ಲೇ, ರಿಸಲ್ಟ್ ಬಂದ್ಬಿಟ್ಟಿದೆ ಆಗ್ಲೇ ನನ್ಗೆ.
ಇಲ್ಲಮ್ಮ, ನಾ ಹೇಳ್ತೀನಿ.
ಬೇಜಾರ್ ಬೇಜಾರ್ ಅಂತ ಇದ್ರು, ಅಷ್ಟು ಇದಾಗ್ಬಿಟ್ಟಿದ್ರು.
ಅದಕ್ಕೆ ಏನಂದರೆ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮುಳ್ಳುಗಳ ಗುಡಿಯೊಳಗೆ, ಎಲ್ಲಿದೆ ನಂದನ ಎಲ್ಲಿದೆ ಬಂಧನ, ಎಲ್ಲ ಇದೆ ಈ ನಮ್ಮೊಳಗೆ. ನೀವು ಮಾಡ್ಕೊಂಡಿರ್ತಮ್ಮ ಅದನ್ನು, ಪ್ರೀತಿ ದ್ವೇಷ ರಾಗ ಅನ್ನೋದನ್ನು. ಯಾಕೆ ಎಷ್ಟು ದಿವಸ ನೀವಿರ್ತೀರೋ, ಎಷ್ಟು ದಿವಸ ಅವ್ರು ಇರ್ತೀರೋ, ಇದೇ ಜಗಳ, ಇದೇ ಜೂಟ, ಇದೇ ಮಾತು ಬಿಡೋದು, ಹಿಂಗೆ ಹೋಗ್ಬೇಕಾ? ಮುಂದಿನ ಜನ್ಮದಲ್ಲಿ ಬಂದು ಮತ್ತೆ ರಾಜಿ ಆಗ್ತೀನಿ ಸಾಧ್ಯವಾ? ಎಷ್ಟು ದಿವಸ ಕೂಡಿರ್ತೀರೋ ಅದು. ಹಾ, ಇರೋ ನಾಲ್ಕು ದಿವಸದೊಳಗೆ ಪ್ರೀತಿಯಿಂದ ಇರದೆ ಹೋದ್ರೆ ಭಗವಂತ ಕೊಟ್ಟೊಂದು ಅವಕಾಶವನ್ನ ನೀವು ತಪ್ಪಿಸ್ಕೊಂತೀರಮ್ಮ.
ತಪ್ಪಿಸ್ಕೊಂತೀರಿ. ಅದಕ್ಕೆ ಇದು ಬದುಕು ಭಾಳ ಸುಂದರ ಅದ. ಭಗವಂತನ ಈ ಲೋಕ ಏನದಲ್ಲ, ಮತ್ತೊಮ್ಮೆ ಸಿಗುತ್ತಿಲ್ಲ ಗೊತ್ತಿಲ್ಲ. ಹಿಂದಿನ ಜನ್ಮದಾಗ ಇದ್ದೇನು ನೀನು? ಹಿಂದಿನ ಜನ್ಮದಾಗ ಇದ್ದೇನು?
ಗೊತ್ತಿಲ್ಲ ಗೊತ್ತಿಲ್ಲ
ಗೊತ್ತಿಲ್ಲ.
ಮುಂದಿನ ಜನ್ಮದಾಗ ಇರ್ತೇನೆ ನೀನು?
ಗೊತ್ತಿಲ್ಲ.
ಯಾರಿಗ್ ಗೊತ್ತು?
ಮತ್ತೆ ಯಾಕೆ ಇದೆಯಲ್ಲ? ಹಿಂದೆ ಇದ್ದೀವಿ ಅನ್ನೋದು ಗೊತ್ತಿಲ್ಲ, ಮುಂದೆ ಇರ್ತೀವಿ ಅನ್ನೋದು ಗೊತ್ತಿಲ್ಲ.
ಮುಂದೆ
ಈಗ ಅದಿರಿಲ್ಲ, ಹೆಂಗದಿರಿ
ಇದ್ದಿದ್ರಾಗ ಅವಾಗ ಚೆನ್ನಾಗಿರ್ಬೇಕು, ಚೆನ್ನಾಗಿರ್ಬೇಕು.
ಚೆನ್ನಾಗಿದೆ
ಹೆಂಗದಿರಿ ನೀವು? ವರ್ಷದಿರಿ ನೀವು, ವರ್ಷದಿರಿ ನೀವು. ನಿಮ್ಮ ಈಗ ಹೆಂಗದ ಅಂದ್ರೆ ಕಾಲ, ಯಾರ ಗೆಳೆಯರು ಇರ್ತಾರಲ್ಲ, ನಮ್ಮ ನಾಗರಾಜ್ ಆತು, ಇವರು ಆತು, ಜೋಗಿನವ್ರಾತು, ನಮ್ಮ ಮುತ್ತು ಆತು, ಈಗ ಹೊರಗಡೆ ಹೋದ್ರೆ ಪಂಟ್ ಹೊಡಿತಾರೆ ಸಾಕಷ್ಟು ನಮ್ಗೆ ಗೆಳೆಯರು ಕೂಡ, ಏ ದೋಸ್ತ ಹಂಗಾತೋ ಹಿಂಗಾತೋ ಅಂದ್ಕೊಂಡು. ಬಟ್ ಅದೇ ಮನ್ಯಾಗ ಅಷ್ಟು ಚೆಂದ ಮಾತಾಡೋದಿಲ್ಲ ಅವರು.
ಗುರುಗಳೇ. ನನ್
ನಿಮ್ಮ ಅಣ್ಣ ತಮ್ಮ ಕೂಡ ಮಾತಾಡೋದಿಲ್ಲ ನೀವು, ನಿಮ್ಮ ಅಮ್ಮನ ಕೂಡ ಮಾತಾಡೋದಿಲ್ಲ, ನಿಮ್ಮ ಹೆಂಡ್ರು ಕೂಡ ಮಾತಾಡೋದಿಲ್ಲ, ನಿಮ್ಮ ಮಕ್ಕಳು ಕೂಡ ಮಾತಾಡೋದಿಲ್ಲ. ಯಾಕೆ? ಯಾಕೆ? ಸಂಸಾರ ಜಂಜಾಟ ಅಲ್ಲ, ಸೊಕ್ಕು ಮೈಯಂದು ಸಂಸಾರ ಜಂಜಾಟ ಎಲ್ಲಿ ದೊಡ್ಡ ದುರ್ಗಾಡ. ಹಂಗೆ ಮಾಡ್ಕೊಂಡ್ಬಿಟ್ರಿ ನಿಮ್ಮ ಮನಸ್ಸುಗಳನ್ನ.
ಗುರುಗಳೇ, ನಮ್ಮೆಲ್ಲಾರ ಕಡೆಯಿಂದ ಅವ್ರಿಗೊಂದು ಚಪ್ಪಾಳೆ ಕೊಡ್ಬೇಕು ಗುರುಗಳೇ. ನಿಜವಾಗ್ಲೂ ಅವ್ರು ಬಂದಾಗಿಂದ ಹಸನ್ಮುಖಿಯರಾಗಿ ಏನ್ ಅವರು ನಮ್ ಜೊತೆಗೆ ಹಸ್ಕೊಂಡು ಮಾಡ್ಕೊಂಡು ಅವರು ಎಷ್ಟು ಪ್ರೀತಿಯಿಂದ ನಮ್ಗೆಲ್ಲ ಸೆರೆ ನಮ್ನೆಲ್ಲ ಸೆರೆ ಹಿಡಿತಾ ಇದ್ದಾರೆ. ಅವ್ರಿಗೊಂದು ದೊಡ್ಡ ಚಪ್ಪಾಳೆ ಕೊಡ್ಬೇಕು.
ಒಂದು ಹೇಳ.